Kalaburagi breaking news. Kalaburagi ಸಂಚಾರಿ ಪೊಲೀಸ್ ಅಧಿಕಾರಿಗಳು ಫುಲ್ ಖುಷ್ ಖುಷ್. ರಾಜ್ಯದಲ್ಲಿ ಕಲಬುರಗಿಯಲ್ಲಿ ಪ್ರಪ್ರಥಮ ಬಾರಿಗೆ A/C ಹೆಲ್ಮೆಟ್. ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳಿಗೆ ಹವಾ ನಿಯಂತ್ರಿತ ಹೆಲ್ಮೆಟ್. ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಢಗೆ ವಿತರಣೆ. ಸಂಚಾರಿ ಪೊಲೀಸರಿಗೆ ಹೆಲ್ಮೆಟ್ ಕಿಟ್ ವಿತರಣೆ ಮಾಡಿದ ಆಯುಕ್ತರು. ಕಲಬುರಗಿ ನಗರದಲ್ಲಿ ಸುಮಾರು 45 ಡಿಗ್ರಿ ಉಷ್ಣಾಂಶ ಇರುವ ಕಾರಣ A/C ಹೆಲ್ಮೆಟ್. ಹೆಲ್ಮೆಟ್ ಜೊತೆ ಏರ್ ಫಿಲ್ಟರ್ ಮಾಸ್ಕ್ ಮತ್ತು ನೈಟ್ ಜಾಕೆಟ್ ವಿತರಣೆ. ಈ ಹೆಲ್ಮೆಟ್ನಿಂದ ಉಷ್ಣಾಂಶ ಕಾಪಾಡಿಕೊಳ್ಳಬಹುದು. ಸಂಚಾರಿ ಪೊಲೀಸ್ ಅಧಿಕಾರಿಗಳು ಫುಲ್ ಖುಷ್ ಖುಷ್. ಸಂಚಾರಿ ಪೊಲೀಸ್ ಅಧಿಕಾರಿಗಳಿಗೆ ಹವಾ ನಿಯಂತ್ರಿತ ಹೆಲ್ಮೆಟ್ ವಿತರಣೆ. ರಾಜ್ಯದಲ್ಲಿ ಬೇಸಿಗೆಯ ಬಿರುಬಿಸಿಲಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವ ಸಿಬ್ಬಂದಿಯ ಹಿತರಕ್ಷಣೆ ಹಾಗೂ ಹಿತದೃಷ್ಟಿಯಿಂದ, ಅದರಲ್ಲೂ ಪ್ರಮುಖವಾಗಿ ಸಂಚಾರಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಯ ಹಿತದೃಷ್ಟಿಯಿಂದ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಪೊಲೀಸ್ ಸಿಬ್ಬಂದಿಗೆ ಹವಾನಿಯಂತ್ರಿತ ಹೆಲ್ಮೆಟ್, ಪೊಲ್ಯೂಷನ್ ಕಂಟ್ರೋಲ್ ಮಾಸ್ಕ್, ಮಿಂಚುವ ಜಾಕೆಟ್, ರಾತ್ರಿ ಕರ್ತವ್ಯ ನಿರ್ವಹಿಸಲು ಬ್ಯಾಟರಿಗಳು ನಗರ ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಇಂದು ಕಮಿಷನರ್ ಡಾಕ್ಟರ್ ಶರಣಪ್ಪ SD ಅವರು ಪೊಲೀಸ್ ಸಿಬ್ಬಂದಿಗೆ ಹವಾನಿಯಂತ್ರಿತ ಹೆಲ್ಮೆಟ್, ಪೊಲ್ಯೂಷನ್ ಕಂಟ್ರೋಲ್ ಮಾಸ್ಕ್, ಮಿಂಚುವ ಜಾಕೆಟ್, ಬ್ಯಾಟರಿಗಳು ವಿತರಿಸಿದರು.
ಪೊಲೀಸರು ಫೈಟ್ ಆಡಕ್ಕೆ ಬರ್ತಿಲ್ಲ ಯಾಕೆ? ಕನ್ನಡ ಪ್ಲೇಯರ್ ಇದ್ರಂತ.
ಸ್ವಲ್ಪ ಹಿಂದ್ ಬರಪ್ಪ, ಹಿಂದ್ ಬರ್ರಿ, ಹಿಂದ್ ಬರ್ರಿ. ಒಂದ್ ಸೆಕೆಂಡ್, ಹಿಂದ್ ಬರಪ್ಪ, ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ.
ಸರ್, ಆ ಕಡೆ.
ಈ ಕಡೆ ಮುಂದೆ ಬರ್ರಿ, ಈ ಕಡೆ ಮುಂದೆ ಬರ್ರಿ.
ಸರ್, ಆ ಕಡೆ.
ಆ ಕಡೆ ಬನ್ನಿ ಸರ್.
ಹಾಂ, ರೈಟ್. ಸ್ವಲ್ಪ ಇದೆ.
Bye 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 bye.
Sir, ಸ್ವಲ್ಪ ಕ್ಯಾಮ್ರಾ.
Hello, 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 hello.
ಎಷ್ಟು ಅವರ್ ಬರ್ತದೆ ಸರ್? ಬೇಡ, 2 ಅವರ್ ಬರ್ತದೆ ನಮಗೂ.
ಸ್ವಲ್ಪ ಹಿಂದೆ ಬರ್ರಿ ಸರ್, ಸರ್, ಸ್ವಲ್ಪ.
ಹಿಂದ್ ಬರಪ್ಪ, ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ, ಎಲ್ಲರೂ ಬರ್ರಿ.
ಮೇಡಮ್, ಮುಂದ್ಗಡೆ ಬನ್ನಿ.
ಸರ್, ರೆಡ್ ರೆಡ್ ಅಂತ ಕೊಡ್ರಿ, ರೆಡ್ ರೆಡ್. ಹಾ ಮೇಡಮ್. ಹಾ,
ನೀವು ಹಿಡ್ಕೊಳ್ಳಿ ಸರ್.
ಹಿಂದ್ ಬರಪ್ಪ, ಹಿಂದ್ ಬರ್ರಿ, ಎಲ್ಲರೂ ಬರ್ರಿ. ಭಜನ್.
ಒಂದು ಹೆಲ್ಮೆಟ್ ಏನೋ ಮೇಡಮ್ ಸರ್.
ಮತ್ತು ಈ ಬಿಸಿಲಿನ ಬವಣೆಯಿಂದ ಎಲ್ಲರಿಗೂ ಕಷ್ಟ ಆಗ್ತಾ ಇದೆ. ಅದೇ ರೀತಿ ನಮ್ಮ ರಸ್ತೆ ಮೇಲೆ ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಸಂಚಾರಿ ಸಿಬ್ಬಂದಿಯವರು, ಅವರಿಗೂ ಕೂಡ ಒಂದು ಬಿಸಿಲಿನ ಒಂದು ಬವಣೆ ಮತ್ತು ಕಷ್ಟ, ಅದ್ರ ಜೊತೆಗೆ ಏರ್ ಪೊಲ್ಯೂಷನ್ನು ಜಾಸ್ತಿ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ವಿನೂತನವಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ಏನಂತಂದರೆ, ಈಗ ಪ್ರಾಥಮಿಕವಾಗಿ ಒಂದು 10 AC ಹೆಲ್ಮೆಟ್ಗಳನ್ನು, ಹವಾ ನಿಯಂತ್ರಕ ಹೆಲ್ಮೆಟ್ಗಳನ್ನು ನಾವು ನೀಡ್ತಾ ಇದ್ದೀವಿ. ಇದರಲ್ಲಿ ಪ್ರಥಮ ಬಾರಿಗೆ ಇದನ್ನು ನಾವು ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರು ನಮ್ಮ ಟ್ರಾಫಿಕ್ ಸಿಗ್ನಲಲ್ಲಿ ಇರ್ತಾರೆ ಮತ್ತು ಪ್ಯಾಟ್ರೋಲಿಂಗ್ ಮಾಡಬೇಕಾಗಿತ್ತೆ ಬಿಸಿಲಿನ ಸಂದರ್ಭದಲ್ಲಿ, ಅವರು ಈ ಏರ್ ಕಂಡೀಷನ್ಡ್ ಹೆಲ್ಮೆಟ್ಗಳನ್ನು ಬಳಸಲಿಕ್ಕೆ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಅದಕ್ಕಿರುವಂಥ ವಿಶೇಷತೆ ಏನಂತಂದರೆ, ಕೆಲವು ಈಗ ಆಲ್ರೆಡಿ ಮಾರ್ಕೆಟ್ಗಳಲ್ಲಿ ಬಂದಿದೆ, ಕೆಲವು AC ಹೆಲ್ಮೆಟ್ಸ್ಗಳು ಬಂದಿದೆ. ಅದರದ್ದು ಪವರ್ ಬ್ಯಾಕಪ್ ಕಡಿಮೆ ಇತ್ತು, ಒಂದು 30 minutes to 1 hour ಆ ರೀತಿ ಇತ್ತು. ಈಗ ಇದನ್ನು ನಾವು ಬೇರೆ ಕಡೆಯಿಂದ ಔಟ್ಸೋರ್ಸ್ ಮಾಡಿದ್ದೀವಿ. ಇದ್ರ ಜೊತೆಗೆ ಸ್ಪೆಷಲ್ ಬ್ಯಾಟ್ರಿ ಬ್ಯಾಕಪ್ಪು ಇದೆ. ಇದರಿಂದ ಒಂದು ಸಲ ನಾವು ಚಾರ್ಜ್ ಮಾಡಿದರೆ ಅಪ್ ಟು 8 ಅವರ್ಸ್ ನಾವು ಇದನ್ನು ಬಳಸ್ಬೋದು. ಇವರು ಒಂದು ಸಲ ಚಾರ್ಜ್ ಮಾಡಿದಾಗ, ಎಸ್ಪೆಷಲಿ 11 ಗಂಟೆಯಿಂದ ಈವ್ನಿಂಗ್ 5 ಗಂಟೆವರೆಗೆ ಏನು ಹೈ ಟೆಂಪ್ರೇಚರ್ ಇರುತ್ತೆ, ಆ ಸಂದರ್ಭದಲ್ಲಿ ಈ ಹೆಲ್ಮೆಟ್ಸ್ಗಳನ್ನು ಬಳಸಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದರ ಜೊತೆಗೆ ಏನು ಇಲ್ಲಿ ಪೊಲ್ಯೂಷನ್ ಇದೆ, ಏರ್ ಪೊಲ್ಯೂಷನ್, ಡಸ್ಟ್ ಪೊಲ್ಯೂಷನ್, ಅದಕ್ಕೂ ಕೂಡ ನಮ್ಮ ಚೀಫ್ ಆಫೀಸ್ನಿಂದ ವಿಶೇಷ 3M ಕಂಪ್ನಿಯ ಪೊಲ್ಯೂಷನ್ ಮಾಸ್ಕ್ಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಕೂಡ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನೈಟಲ್ಲಿ ಎಫೆಕ್ಟಿವ್ ಆಗಿ ಅವರು ಕೆಲಸ ಮಾಡಲಿಕ್ಕೆ ಮತ್ತು ಅವ್ರ ವಿಸಿಬಿಲಿಟಿ ಹೆಚ್ಚಿಗಾಗಲಿಕ್ಕೆ ರಿಫ್ಲೆಕ್ಟಿವ್ ಜಾಕೆಟ್ಸ್ ಮತ್ತು ಲೈಟ್ ಬ್ಯಾಟನ್ಸ್ಗಳನ್ನು ಕೂಡ ಅವರಿಗೆ ನಾವು ಇವತ್ತು ಕೊಡ್ತಾ ಇದ್ದೀವಿ. ಸೊ ಇದರಿಂದ ಅಟ್ಲೀಸ್ಟ್ ಅವರು ಏನು ಕಷ್ಟಪಡ್ತಾರೆ ರಸ್ತೆ ಮೇಲೆ ನಿಂತ್ಕೊಂಡು, ಒಂದು ಮಟ್ಟಿಗೆ ನಾವು ವರ್ಕಿಂಗ್ ಎನ್ವಿರಾನ್ಮೆಂಟ್ ಅಥವಾ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಒಂದು ವೇಳೆ ಎಲ್ಲ ಇವ್ರ ಸಿಬ್ಬಂದಿಯವರ ರೆಸ್ಪಾನ್ಸ್ ಚೆನ್ನಾಗಿದ್ದರೆ ಮುಂದಿನ ದಿನಗಳಲ್ಲಿ ಏನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ತರಿಸಿ ಅವರಿಗೆ ನಾವು ಡಿಸ್ಟ್ರಿಬ್ಯೂಟನ್ನು ಮಾಡ್ತೀವಿ. ಓನ್ಲಿ ಟ್ರಾಫಿಕಲ್ಲಿರೋರಿಗೆ, ಯಾರು ಸಿಗ್ನಲ್ಸ್ಗಳಲ್ಲಿ ಇರ್ತಾರೆ ಅವರಿಗೆ ಈಗ ಪ್ರಾಥಮಿಕವಾಗಿ ನಾವು ಪೈಲಟ್ ಟ್ರೈನಿಂಗ್ ಪ್ರಕಾರ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸರ್, ಬಹುತೇಕ ಬಿಸಿಲಲ್ಲಿ ಮನುಷ್ಯರು ಸಾಧ್ಯತೆ ಇರೋದು ಬಾಡಿ ಡಿಹೈಡ್ರೇಷನ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅವ್ರಿಗೆ ನೀರು ಕುಡಿಯಕ್ಕೆ ಹೋಗ್ಬೇಕಂದ್ರೆ ಒಂದು ಜಾಗ
ನೀರು, ಮಜ್ಜಿಗೆ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಸಿಬ್ಬಂದಿ ಅವರಿಗೆ ಅಲ್ಲಲ್ಲಿ ಕುಡಲಿಕ್ಕೆ ನೀರು, ಮಜ್ಜಿಗೆ, ಕೆಲವರಿಗೆ ಜ್ಯೂಸ್ ಕುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಗೊತ್ತಿದೆ, ಈಗ ಲಾಸ್ಟ್ ಒನ್ ಮಂತ್ ಸಿಕ್ಕಾಪಟ್ಟೆ ಬಂದೋಬಸ್ತ್ ಇತ್ತು. ಎಲ್ಲರೂ ರಸ್ತೆ ಮೇಲೇ ಇದ್ದರು, ಎಂಟೈರ್ ಪೊಲೀಸ್ ಟೀಮ್ಸು. ಮತ್ತು ಸಂಚಾರ ಸಿಬ್ಬಂದಿಯವರು ಯಾರು ರಸ್ತೆ ಮೇಲೆ ಇರ್ತಾರೆ, ನಮ್ಮ ಗಸ್ತು ಸಿಬ್ಬಂದಿ ಯಾರು ಇರ್ತಾರೆ, ಅವರಿಗೆ ನೀರಿನ ಮಜ್ಜಿಗೆ ಮತ್ತು ಜ್ಯೂಸ್ಗಳ ವ್ಯವಸ್ಥೆನೂ ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಫಸ್ಟ್ ಟೈಮ್ ಇದು
ಹಾಂ.
ರಾಜ್ಯದಲ್ಲಿ ಫಸ್ಟ್ ಟೈಮ್.
ರಾಜ್ಯದಲ್ಲಿ ನೀವು ಚೆಕ್ ಮಾಡಿ, ಬಟ್ ಕಲಬುರ್ಗಿ ನಗರದಲ್ಲಂತೂ ಕಂಡ ಫಸ್ಟ್ ಟೈಮ್.
ಅಲ್ಲ, ರಾಜ್ಯದಲ್ಲಿ ಅಂತ.
ಈಗ ಟ್ರಾಫಿಕ್ 1 ಇನ್ಸ್ಪೆಕ್ಟರ್ ಮತ್ತು ಟ್ರಾಫಿಕ್ 2 ಇನ್ಸ್ಪೆಕ್ಟರ್ಗೆ ಸಾಂಕೇತಿಕವಾಗಿ ಕಿಟ್ಗಳನ್ನು ಹಸ್ತಾಂತರ ಮಾಡ್ತೀವಿ.